ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೊಸ ವರ್ಷ ಆರಂಭ ಆಗ್ತಾ ಇದೆ, ಅದಕ್ಕೂ ಒಂದು ಸ್ವಾಗತವನ್ನು ಕೋರುವಂತಹ ಕಾರ್ಯಕ್ರಮ ಅಂತ ಹೇಳ್ಬಹುದು. ಭೂಮಿಕಾ ಅಸೋಸಿಯೇಟ್ಸ್ ಮೈಸೂರಿನ ಜನಪ್ರಿಯ ಸಂಸ್ಥೆ. ಯಾವುದೇ ಆರ್ಥಿಕ ಲಾಭವನ್ನು ಇಟ್ಟುಕೊಳ್ಳದೆ ಮನರಂಜನೆಯ ಲಾಭವನ್ನೇ ಉದ್ದೇಶವಾಗಿ ಇಟ್ಟುಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದೆ. ಕಳೆದ ಡಿಸೆಂಬರ್ ಮೂರನೇ ತಾರೀಕು ಪುಟ್ಟಣ್ಣ ಕಣಗಾಲ್ ಅವರ ಸವಿನೆನಪಿನಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದ್ದೂರಿ ಕಾರ್ಯಕ್ರಮ ಅದಾಗಿತ್ತು. ಇಡೀ ಜನಸ್ತೋಮ ಅಲ್ಲಿ ಸೇರಿತ್ತು. ಆ ಕಾರ್ಯಕ್ರಮದ ಯಶಸ್ಸು ನಮ್ಮೆಲ್ಲ ಕಲಾಭಿಮಾನಿಗಳಿಗೆ ಸಲ್ಲತ್ತೆ. ಈ ವರ್ಷ ಕೂಡ ಮೊದಲ ಕಾರ್ಯಕ್ರಮವಾಗಿ ವಿಶೇಷ ಗೀತೆಗಳನ್ನು ನಿಮಗಾಗಿ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ಮೂವತ್ತನೇ ತಾರೀಕು ಸಂಜೆ ಐದು ಮೂವತ್ತಕ್ಕೆ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿದ್ದೀವಿ. ಕಾರ್ಯಕ್ರಮ ನಿಗದಿತ ಸಮಯಕ್ಕೆ ಸರಿಯಾಗಿ ಆರಂಭ ಆಗುತ್ತೆ, ನಿಗದಿತ ಸಮಯಕ್ಕೆ ಸರಿಯಾಗಿ ಮುಕ್ತಾಯ ಆಗುತ್ತೆ. ಬಹುಶಃ ಈ ಶಿಸ್ತನ್ನು ನಮಗಾಗಿ ಹೇಳ್ಕೊಟ್ಟವರು ಖ್ಯಾತ ನಿರೂಪಕರು, ಸಂಘಟನಾ ಚತುರರು ದಿವಂಗತ ಮೈಕ್ ಚಂದ್ರರವರು. ಅವರನ್ನು ನಾವು ಪ್ರತಿ ಸರಿನೂ ಈ ಕಾರ್ಯಕ್ರಮದಲ್ಲಿ ನೆನಪಿಸ್ಕೊಳ್ಳೇಬೇಕು. ಅವರು ಕೊಟ್ಟ ಹಾದಿಯನ್ನು ನಾವು ಮುಂದುವರಿಸ್ತಾ ಇದ್ದೀವಿ. ಅದನ್ನು ಮುಂದುವರಿಸಿಕೊಂಡು ನಮ್ಮ ಸುರೇಶ್ ಸರ್ ಹಾಗೂ ಅವರ ಇಡೀ ತಂಡದವರು ಅದನ್ನು ಪಾಲಿಸಿಕೊಂಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಕಾರ್ಯಕ್ರಮದ ಶೀರ್ಷಿಕೆ ಗಾನಸಿರಿ ಅಂತ. ಸುಮಧುರವಾದ ಕನ್ನಡ, ತಮಿಳು, ಹಿಂದಿ, ತೆಲುಗು ಭಾಷೆಯ ಗೀತೆಗಳನ್ನ ಹಾಡಿಸಬೇಕು. ಅದರ ಹಿಂದಿನ ಕರ್ತೃಗಳು ಯಾರಿದ್ದಾರೆ ಅವರೆಲ್ಲರಿಗೂ ಗೌರವವನ್ನು ಸಲ್ಲಿಸಬೇಕು ಅನ್ನೋದು ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಈ ಇಡೀ ತಂಡದ ಸಾರಥ್ಯ ಶ್ರೀ ಸುರೇಶ್ ಹಾಗೂ ಅವರ ತಂಡದವರದ್ದು. ಸಂಗೀತ ವಿಭಾಗದ ಸಾರಥ್ಯವನ್ನ ಖ್ಯಾತ ರಿದಮ್ ಪ್ಯಾಡ್ ಕಲಾವಿದ ವಿನಯ್ ರಂಗಧೋಳ್ ಅವರು ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಅವರೊಟ್ಟಿಗೆ ಹಾಡ್ತಾ ಇರೋರು ನಿತಿನ್ ರಾಜಾರಾಮ್ ಶಾಸ್ತ್ರಿ, ಶಬೀರ್, ನಮ್ಮ ಹಿರಿಯ ಕಲಾವಿದರು ಮೈಸೂರು ಆನಂದ್ ಅವರು, ಮತ್ತೋರ್ವ ಹಿರಿಯ ಕಲಾವಿದರು ವಿಶ್ವನಾಥ್ ಚಾಮರಾಜನಗರ ಅವರು, ಗಾಯಕಿ ದಿವ್ಯಾ ಸಚ್ಚಿದಾನಂದ, ಕುಮಾರಿ ಹಂಸಿನಿ ಕುಮಾರ್ ಹಾಗೂ ಡಾಕ್ಟರ್ ಶಿವಾನಿ ಅವರು. ವಿನಯ್ ರಂಗಧೋಳ್ ರಿದಮ್ ಪ್ಯಾಡ್ ನಲ್ಲಿ ಸಹಕರಿಸ್ತಾ ಇದ್ದಾರೆ. ಮೆಲ್ವಿನ್ ಡಿವಾನ್ ಕೀಬೋರ್ಡ್ ನಲ್ಲಿ, ಮತ್ತೊಂದು ಕೀಬೋರ್ಡ್ ನಲ್ಲಿ ಶರತ್ ಅವರು, ಪ್ರದೀಪ್ ಕಿಕಾರ್ ಗಿಟಾರ್ನಲ್ಲಿ, ವರ್ಷ ಅವರು ವೇಣುವಾದನದಲ್ಲಿ, ಆತ್ಮಾರಾಮ್ ಅವರು ತಬಲಾದಲ್ಲಿ, ರವಿಕಿರಣ್ ಡೋಲಕ್ನಲ್ಲಿ, ಆದಿತ್ಯ ಭಾರದ್ವಾಜ್ ಅವರು ಡ್ರಮ್ಸ್ ನಲ್ಲಿ, ವಿಜಯ ಸೂರ್ಯ ಅವರು ನಾದಸ್ವರ ವಾದನದಲ್ಲಿ. ಇದಿಷ್ಟು ನಮಗೆ ಕಾರ್ಯಕ್ರಮಕ್ಕೆ ಸಹಕಾರವನ್ನ ನೀಡ್ತಾ ಇರೋರು. ಆಗ್ಲೇ ಹೇಳಿದ ಹಾಗೆ ಭೂಮಿಕಾ ಅಸೋಸಿಯೇಟ್ಸ್ ಎಲ್ಲರ ಸಹಕಾರವನ್ನು ಬಯಸಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೆ. ಎಲ್ಲ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅನ್ನೋದು ನಮ್ಮ ಉದ್ದೇಶ ಮತ್ತು ಪ್ರಾರ್ಥನೆ. ದಯವಿಟ್ಟು ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಕಾರ್ಯಕ್ರಮ ನಡೆಯುತ್ತೆ ಅನ್ನೋದನ್ನು ದಯವಿಟ್ಟು ಪ್ರಕಟಿಸಬೇಕು. ಕಾರ್ಯಕ್ರಮದ ನಂತರವೂ ನಮ್ಮ ಕಾರ್ಯಕ್ರಮ ಹೇಗಾಯಿತು.
ಅನ್ನುವ ಒಂದು ಒಳ್ಳೆಯ ವಿಮರ್ಶೆಯನ್ನು ದಯವಿಟ್ಟು ಪ್ರಕಟಿಸಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ನಮ್ಮ ಕಾರ್ಯಕ್ರಮದ ಮತ್ತೊಂದು ವಿಶೇಷ ಎಲ್ಲರಿಗೂ ಗೊತ್ತೇ ಇದೆ, ವೇದಿಕೆ ಕಾರ್ಯಕ್ರಮ ಇರೋದಿಲ್ಲ. ಮಾತುಗಳು ಹಾಡುಗಳನ್ನ ನುಂಗಬಾರದು ಅನ್ನುವ ದೃಷ್ಟಿಯಿಂದ ಯಾವುದೇ ಸಭಾ ಕಾರ್ಯಕ್ರಮವನ್ನ ಕಳೆದ ಎಂಟು ವರ್ಷಗಳಿಂದ ನಾವು ಮಾಡ್ತಾ ಇಲ್ಲ. ಸಮಯಕ್ಕೆ ಸರಿಯಾಗಿ ಕಾರ್ಯಕ್ರಮ ಆರಂಭ ಆಗಬೇಕು, ಸಮಯಕ್ಕೆ ಸರಿಯಾಗಿ ಹಾಡುಗಳೊಂದಿಗೆ ಮುಕ್ತಾಯ ಆಗಬೇಕು ಅನ್ನುವ ದೃಷ್ಟಿಯಿಂದ ನಾವು ವೇದಿಕೆ ಕಾರ್ಯಕ್ರಮವನ್ನ ಇಟ್ಕೊಳ್ಳೋದಿಲ್ಲ. ಆ ವೇದಿಕೆ ಕಾರ್ಯಕ್ರಮ ನಡೆಸುವ ಬದಲಾಗಿ ಅದರಲ್ಲಿ ಒಂದು ನಾಲ್ಕೈದು ಹಾಡುಗಳನ್ನು ಹೆಚ್ಚಾಗಿ ಕೇಳಿಸಬೇಕು ಅಂತ ಸುಮಾರು ಒಂದು ಇಪ್ಪತ್ತೆಂಟು ಮೂವತ್ತು ಹಾಡುಗಳನ್ನ ಸುರೇಶ್ ಅವರು ಹಾಗೂ ಅವರ ತಂಡದವರು ಸೆಲೆಕ್ಟ್ ಮಾಡಿದ್ದಾರೆ. ಈ ಸಾರಿ ನಿಮ್ಮೆಲ್ಲರಿಗೂ ಗೊತ್ತು, ನೀತಿ ಸಂಹಿತೆ ಜಾರಿಯಲ್ಲಿರೋದ್ರಿಂದ ನಮ್ಮ ಚುನಾವಣಾ ಆಯೋಗದವರು, ಮಾನ್ಯ ಜಿಲ್ಲಾಧಿಕಾರಿಗಳು ಏನು ನಮಗೆ ಕಾರ್ಯಕ್ರಮಕ್ಕೆ ಷರತ್ತುಗಳನ್ನು ಹಾಕಿದ್ದಾರೆ, ಅದೆಲ್ಲವನ್ನು ಕೂಡ ಪಾಲಿಸಿಕೊಂಡು ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಂದ ಅನುಮತಿಯನ್ನು ಪಡೆದು ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ ಶ್ರೀ ಸುರೇಶ್ ಅವರು ಹಾಗೂ ಅವರ ಇಡೀ ತಂಡದವರು ಎಚ್ಚರಿಕೆಯನ್ನು ವಹಿಸಿದ್ದಾರೆ. ಹಾಗಾಗಿ ಕಾರ್ಯಕ್ರಮ ಸುಸೂತ್ರವಾಗಿ ನಡೀಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ಕಾರ್ಯಕ್ರಮ ಬರುವ ಶನಿವಾರ ಮೂವತ್ತನೇ ತಾರೀಕು ಶಾರದಾ ವಿಲಾಸ ಶತಮಾನೋತ್ಸವ ಭವನದಲ್ಲಿ ನಡೀತಾ ಇದೆ. ಐದು ಮೂವತ್ತಕ್ಕೆ.